Chikkodi ಮತಕ್ಷೇತ್ರದಾಗ ಬಹಳಷ್ಟು ಕಡೆ ಫ್ಲಡ್ ಆಗಿರುವಂಥದ್ದು ಮತ್ತು ಬಹಳಷ್ಟು ಕಡೆ ಹಾನಿ ಆಗಿದೆ. ಅದು ತಾವು ಸದನ ಒಳಗಡೆ ಚರ್ಚೆ ಯಾವ ತರ?
ಆ, ಹೌದು, ನಾವು ಸದನದಲ್ಲಿ ನಾವು ಅದನ್ನ ಕೂಡ ಮಿನಿಸ್ಟ್ರಿ ಆಫ್ ಎಜುಕೇಶನ್ ಅವರಿಗೆ ಮನವಿ ಮಾಡಿದ್ವಿ. ಆ, ಯಾಕಂದ್ರೆ ಪ್ರತಿ ವರ್ಷ ಆಗುವಂತ ಇದು ಇದು ಆ, ಸಾಕಷ್ಟು ಹಾನಿ ಒಳಗಾಗ್ತವೆ ನಮ್ಮ ಶಾಲೆಗಳು. ಸೊ ಪ್ರತಿ ವರ್ಷ ಅದು ಆರಂಭ ಆಗ್ಲಿಕ್ಕೆ ಟೈಮಲ್ಲಿ ಫ್ಲಡ್ಸ್ ಬರ್ತವೆ. ಸೊ ಅದನ್ನೆಲ್ಲ ಮತ್ತೆ ರೀಬಿಲ್ಡ್ ಮಾಡ್ಬೇಕಾಗತ್ತೆ. ಸೊ ಅದಕ್ಕೆ ನಾವು ಸದನದಲ್ಲಿ ಧ್ವನಿ ಎತ್ತಿದ್ದೀವಿ. ಸೊ ಇವತ್ತು ಕೂಡ ಸಿ ಎಂ ಸರ್ ಬರ್ತಾ ಇದ್ದಾರೆ. ಆ, ಎಲ್ಲ ಇಡೀ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಫ್ಲಡ್ ಏರಿಯಾ ಅಫೆಕ್ಟ್ ಆಗಿದಾವೆ ಸರ್ ನೋಡ್ಲಿಕ್ಕೆ. ಸೊ ಅವ್ರ ಜೊತೆ ಕೂಡ ನಾವು ಚಿಕ್ಕೋಡಿಲಿ ಹೋಗ್ತೀವಿ.
ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿ ವಿಶೇಷ ಪ್ಯಾಕೇಜ್ ಕೊಡಂತಾರೆ ಸಿ ಎಂ ಅವರಿಗೆ ಮನವಿ ಮಾಡ್ತಿರೋ ಚಿಕ್ಕೋಡಿ ಮತ್ತು ಬೆಳಗಾವಿ ಆಗಿರ್ಬೋದು.
ಆ, ಹೌದು, ಎಸ್,
ಯಾಕಂದ್ರೆ ಕೃಷ್ಣಾ ಮತ್ತು ಘಟಪ್ರಭಾ ವ್ಯಾಪ್ತಿಯಲ್ಲಿ ಸಾಕಷ್ಟು ಪ್ರವಾಹ ಆಗಿದೆ.
ಹೌದು, ಎಸ್, ಸ್ಪೆಷಲ್ ಪ್ಯಾಕೇಜ್ ನಮ್ದು ಡಿಮಾಂಡ್ ಇದೆ ಸರ್.
ಘಟಪ್ರಭಾ ಬಂದರೆ ಗೋಕಾಕ್
ಮೇಡಮ್, ಇನ್ನೊಂದು ಕಾಳಜಿ ಕೇಂದ್ರಕ್ಕೆ ಸಾಕಷ್ಟು ಜನ ಶಿಫ್ಟ್ ಆಗಿದ್ದಾರೆ. ಬಟ್ ಅಲ್ಲಿ ಜಾನುವಾರುಗಳಿಗೆ ಮೇವಿನ ಕೊರತೆ ಎಲ್ಲ ಆಗ್ತಿದೆ. ಹೀಗಾಗಿ ಮುಳುಗಡೆ ಆದ ಬ್ರಿಡ್ಜ್ ಮೇಲೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕಾಗವಾಡದಲ್ಲೆಲ್ಲ. ಇನ್ನು ಅಧಿಕಾರಿಗಳು ಏನ್ ಮೇವಿನ ಕೊರತೆ ಇದೆಯೇನೋ?
ಮೇವಿನ ಕೊರತೆ, ಎಸ್, ಅಧಿಕಾರಿ ಜೊತೆ ಕೂಡಿ ನಾನು ಚರ್ಚೆ ಮಾಡ್ತೀನಿ.
ಬೆಳಗಾವಿ ಜಿಲ್ಲೆ ಯುವಕರ ವಿಚಾರವಾಗಿ ಪಾರ್ಲಿಮೆಂಟ್ ಅಂತ ಒಂದು ಧ್ವನಿಯನ್ನು ಎತ್ತಿದ್ರಿ. ಯಾವ ವಿಚಾರ, ಯಾವ ತರ ಏನೇನು ಆಗ್ಬೇಕಾದ ಯುವಕ ಯುವಜನತೆ?
ಆ, ಅದೇ ನೀಟ್ ಸ್ಕ್ಯಾಮ್ ಬಗ್ಗೆ ನಮ್ಮ ವಿರೋಧ ಪಕ್ಷದವ್ರು ಎಲ್ಲರೂ ಧ್ವನಿ ಎತ್ತಿದ್ದಾರೆ. ಆ, ಯಾರ ಇನ್ವಾಲ್ವ್ ಆಗಿದ್ದಾರೆ ಆ ಸ್ಕ್ಯಾಮ್ ಅಲ್ಲಿ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಆ, ಹಲವಾರು ಸ್ಟೂಡೆಂಟ್ಸ್ಗಳ ಪ್ರಶ್ನೆ ಇದು. ಯಾಕಂದ್ರೆ ಮುಂದೆ ಡಾಕ್ಟರ್ಸ್ ಅವರ ನಾವು ಜೀವನವನ್ನು ಅವ್ರ ಅವ್ರ ಕೈಯಲ್ಲಿ ಇಡ್ತಿದೀವಿ. ಸೊ ಅವ್ರನ್ನ ಮುಂದೆ ನಂಬುವಂತ ಪರಿಸ್ಥಿತಿ ನಾವು ಆಗ್ಲಿಕ್ಕಿಲ್ಲ. ಸೊ ಅದಕ್ಕಾಗಿ ಅದಕ್ಕೆ ತಕ್ಕ ಒಂದು ಶಿಕ್ಷೆ ಆಗ್ಬೇಕು ಯಾರು ಸ್ಕ್ಯಾಮ್ ಅಲ್ಲಿ ಇನ್ವಾಲ್ವ್ ಇದ್ದಾರೆ. ಮತ್ತೆ ಸಾಕಷ್ಟು ನಮ್ಮ ದೇಶದಲ್ಲಿ ಕೋಚಿಂಗ್ ಸೆಂಟರ್ಸ್ಗಳು ಮತ್ತು ಪ್ರೈವೇಟೈಸೇಷನ್ ಸಾಕಷ್ಟು ಆಗ್ತಾ ಇದೆ. ಸೊ ಅದ್ರ ಪರವಾಗಿ ನಾವು ಕೂಡ ಧ್ವನಿ ಎತ್ತಿದ್ವಿ.
ಮೇಡಮ್, ಇನ್ನೊಂದು ರಾಜ್ಯದ ಬೆಳವಣಿಗೆಗಳು ಆಗ್ತಿದ್ದಾವೆ. ಆ, ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ಬೇಕಂತಾರೆ. ಸತೀಶ್ ಜಾರಕಿಹೊಳಿ ಹೆಸರು ಇದೆ, ನೀವು ಅವ್ರ ಮಗಳು ಬೇರೆ.
ಇಲ್ಲ ಸರ್, ಈಗೇನ್ ಬದಲಾವಣೆ ಪ್ರಶ್ನೆ ಇಲ್ಲ ರೀ ಸದ್ಯಕ್ಕೆ. ಸರ್ ಕಂಟಿನ್ಯೂ ಮಾಡ್ತಾರೆ.
ಸಿದ್ದರಾಮಯ್ಯವರು ಮುಂದುವರಿತಾರೆ.
ಸಿದ್ದರಾಮಯ್ಯ ಅವರು.
ಸರ್, ಸಿದ್ದರಾಮಯ್ಯ ಸರೇ ಕಂಟಿನ್ಯೂ ಮಾಡ್ತಾರೆ.